ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಅನಿತಾ ಮೂರ್ತಿ. ನನ್ನ ಮೊದಲನೇ ಮಿನಿ ವ್ಲಾಗ್ಗೆ ಸ್ವಾಗತ. ನಾವಿವತ್ತು ಪವಾಡ ಪುರುಷ ಮಂಟೇಸ್ವಾಮಿ ಬೊಪ್ಪೇಗೌಡನಪುರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಜರ್ನಿ ಹೇಗಿತ್ತು ಅಂತ ಈ ವ್ಲಾಗ್ನಲ್ಲಿ ನೀವು ನೋಡಿ. ಇವಳೇ ನಮ್ಮ ಅಮ್ಮು. ಹಾಯ್ ಅಮ್ಮು. ಇವನು ನನ್ನ ದೊಡ್ಡ ತಮ್ಮ ದೀನಿ. ಹಾಯ್. ಇವರೇ ನಮ್ಮ ಸಾರಥಿ ಮೋನಿ ಬಾವ. ಇವಳು ನಮ್ಮ ಚಿಕ್ಕ ತರಲೆ ರಚ್ಚು. ಇದು ನಮ್ಮ ಸೌಮ್ಯ ಅಕ್ಕ. ಇವನೇ ನನ್ನ ಚಿಕ್ಕ ತಮ್ಮ, ಇವನ ಮುಖ ಮುಚಾಬಿ. ಇದು ನಾನು.
ಆಯ್ತು, ಆಮೇಲೆ?
ಇದು ನಮ್ಮ ಪ್ರೀತಿಯ ಪತಿದೇವ ಮೂರ್ತಿ. ನಾನು ಹಾಡು ಹೇಳೋದು ಕೇಳಿದ್ದೀರಾ?
ಮತ್ತೆ ಬಳಸುತ್ತಿದೆ.
ಇಷ್ಟೆಲ್ಲ ಹಾಡು ಹೇಳಿ ಸುಸ್ತಾಗಿದ್ದು ನಮಗೆ ಒಂದು ಟೀ ಬ್ರೇಕ್. ನೋಡಿ, ನನ್ನ ಗಂಡ ಟೀ ಬ್ರೇಕ್ ಅಂತ ನಿಲ್ಸಿದ್ರೆ ಅವ್ರಿಗೆ ಸಿಗರೇಟ್ ಬ್ರೇಕ್. ಸಿಗರೇಟ್ ಸೇದ್ಕೊಂಡು ನಿಂತಿದ್ದಾರೆ. ನನಗೂ ನಮ್ಮ ಅಕ್ಕನಿಗೂ ಟೀ ಹುಚ್ಚು, ಎಲ್ಲೋದ್ರೂ ಟೀ ಟೀ ಹುಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ ಇವಾಗ.
ಅಕ್ಕ ಟೀ ಕುಡಿಲೇಬೇಕು ಅಂತ ಟೀ ಹುಡ್ಕೊಂಡು ಹೋಗ್ತಾ ಇದ್ದಾಳೆ ಇವಾಗ ಟೀ ಅಂಗಡಿಗೆ. ನಾನು ಹೋಗ್ತಾ ಇದ್ದೀನಿ ಟೀ ಕುಡಿಬೇಕು ಅಂತ.
ಹಬ್ಬ, ಕೊನೆಗೂ ಟೀ ಅಂಗಡಿ ಅಂತೂ ಸಿಕ್ತು, ಟೀನೂ ಬಂತು. ಇಬ್ಬರು ಕೂತ್ಕೊಂಡು ಟೀ ಕುಡಿದು, ನೋಡಿ ನೋಡಿ ನೋಡಿ, ನಮ್ಮ ಅಕ್ಕ ಹೆಂಗೆ ಟೀ ಕುಡಿತಿದ್ದಾಳೆ ನೋಡಿ. ಟೀ ಹುಚ್ಚು, ಅಷ್ಟಿಷ್ಟಿಲ್ಲ ಇವಳಿಗೆ ಟೀ ಹುಚ್ಚು.
ಅನಕೊಂಡ ಗುರು, ಅನಕೊಂಡ. ಲಂಗ ಎತ್ಕೊಂಡು ಕಾಲು ತೊಳಿತಿರೋದು ರಚ್ಚು. ಹಿಂಗ್ ಲಂಗ ಎತ್ಕೊಂಡು ಕಾಲು ತೊಳಿತಾರ?
ಏ ಕಳ್ಳ, ಕದ್ ನೀರು ಕುಡಿತಿದ್ಯಾ? ಇರು, ಅವಕ್ಕಂಗೆ ಹೇಳ್ತೀನಿ. ಅಕ್ಕ ನೋಡು, ಕದ್ ನೀರು ಕುಡಿತೈತೆ ಇಲ್ಲಿ.
ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿ?